ನಮಸ್ತೆ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಗೊತ್ತಾ ನಿಮಗೆ? ಏನು ಹೇಳಿ, ಯಾವೊಬ್ಬ ಸ್ಕೂಲ್ಗೆ ಹೋಗೋ ಪಾಪ ಎಕ್ಸಾಮ್ ಬರೆಯೋಕೆ ಹೋಗೋ ಹುಡುಗಂದ ಜನಿವಾರ ಬಿಚ್ಚಿಸ್ಬಿಟ್ಟು ಎಕ್ಸಾಮ್ ಬರೀದಂಗೆ ಮಾಡಿದರು. ಅವಾಗ ಈ ನ್ಯೂಸ್ ಚಾನಲ್ಗಳು ಮತ್ತು ಈ ನಮ್ಮ ಸರ್ಕಾರ ಇದೆಯಲ್ಲ ಇವತ್ತು ಅರ್ಬೇರ್ಕೆ ಸರ್ಕಾರ, ಇದು ಎಲ್ಲರೂ ಸೇರ್ಕೊಂಡು ಭಾರಿ ಖುಷಿಪಟ್ಟರು, ಎಂಜಾಯ್ ಮಾಡಿದ್ರು ಅದನ್ನ ಅಲ್ವಾ? ಈ ಕ್ಯಾಪಿಟಲಿಸ್ಟ್ ಮತ್ತು ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಅಂಬೇಡ್ಕರ್ ಅವರ ಸಂವಿಧಾನ ಹೆಸರು ಹೇಳ್ಕೊಂಡು ಮಾಡ್ತಿದಾರಲ್ಲ, ಇದ್ರ ಸತ್ಯ ಹೇಳ್ತೀನಿ ನೋಡಿ ಇವತ್ತು ಸ್ನೇಹಿತರೆ. ಬ್ರಾಹ್ಮಣರುಗಳು ಜನಿವಾರ ಹಾಕತ್ತಾರೆ, ಕರೆಕ್ಟ್ ಅಲ್ವಾ? ಲಿಂಗಾಯತರು ಏನು ಹಾಕತ್ತಾರೆ? ಲಿಂಗಾಯತರು ಶಿವದಾರ ಹಾಕತ್ತಾರೆ, ಇಷ್ಟಲಿಂಗ ಮಾಡ್ತಾರೆ. ಗೌಡ್ರು ಗೌಡ ಅಂತ ಹೆಸರಿಕೊಂಡೋದಲ್ಲ ಒಕ್ಕಲಿಗ, ಗೌಡ್ರು ಗೌಡ ಅಂತ ಹೆಸರಿಟ್ಕೊಂಡು ಗತ್ತಲ್ಲಿ ಓಡಾಡ್ತಾನೆ, ಗೌಡ ಅನ್ನೋದೇ ಅವನಿಗೆ ಜನಿವಾರ. ಆಮೇಲೆ ಮುಸ್ಲಿಮ್ಸ್ ಏನು ಹಾಕತ್ತಾರೆ ಸ್ನೇಹಿತರೆ? ಮುಸ್ಲಿಮ್ಸು ಟೋಪಿ ಹಾಕತ್ತಾರೆ, ಬಿಳಿ ಟೋಪಿ, ಅದು ಜನಿವಾರ ಅವ್ರಿಗೆ. ಮುಸ್ಲಿಮ್ಸಲ್ಲೇನೆ ಅವ್ರು ಬುರ್ಕ ಹಾಕತ್ತಾರೆ, ಅದು ಅವ್ರ ಜನಿವಾರ. ಕ್ರಿಶ್ಚಿಯನ್ಸು ಕ್ರಾಸ್ ಹಾಕತ್ತಾರೆ, ಅದು ಜನಿವಾರ ಅಲ್ವಾ ಅವ್ರಿಗೆ? ಸಿಕ್ಕು ಟರ್ಬೈನ್ ಹಾಕತ್ತಾರೆ, ಅದು ಅವ್ರ ಜನಿವಾರ ಅಲ್ಲ ಅಲ್ವಾ? ಇನ್ಯಾವ ಜಾತಿ ಇದಾರೆ ಹೇಳಿ? ಜೈನ್ಸು ಸ್ಪಷ್ಟವಾಗಿ ವೈಟ್ ಡ್ರೆಸ್ ಹಾಕೋತಾರೆ, 6 ಗಂಟೆ ಮೇಲೆ ಊಟ ಮಾಡಲ್ಲ ಅವರು, ಅದು ಅವ್ರ ರೂಲ್ಸು, ಅವ್ರ ಜನಿವಾರ ಅದು. ಬುದ್ಧಿಸ್ಟ್ಗಳು ಪಂಚಶೀಲ ಅಂತ ಸ್ವೀಕಾರ ಮಾಡ್ತಾರೆ, ಪಂಚಶೀಲನ ಪಾಲನೆ ಮಾಡ್ತಾರೆ ಅವರು. ಅವ್ರಿಗೆ ಕತ್ಕಿತ್ಕೆಲ್ಲ ಏನು ಹಾಕೊಳ್ಳಲ್ಲ ಅವರು, ಪಂಚಶೀಲ ಪಾಲನೆ ಮಾಡ್ತಾರೆ. ಆಮೇಲೆ ಅವರು ಮಾಂಕ್ಸ್ ಹಾಕ್ತಾರೆ, ಅದು ಅವ್ರ ಜನಿವಾರ. ಇವ್ರು ಯಾರು ಜನಿವಾರ ಹಾಕೊಳ್ಳಲ್ಲ, ಬ್ರಾಹ್ಮಣರು ಮಾತ್ರ ಜನಿವಾರ ಹಾಕೊಳ್ಳೋದು. ಬ್ರಾಹ್ಮಣರು ಜನಿವಾರ ಬಿಚ್ಚಿದ್ರೆ ಇಲ್ಲೊಂದಷ್ಟು ಜನ ಬುದ್ಧಿಜೀವಿಗಳು ಅಂಬೇಡ್ಕರ್, ಬಸವಣ್ಣ, ಬುದ್ಧನ ಹೆಸರು ಹೇಳ್ಕೊಂಡು ಹೂ ಅಂತ ಓವಾಡ್ತಾರೆ. ಮೂರ್ಖರ, ಎಲ್ಲರೂ ಒಂದಾಗಿ ಇವತ್ತು ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆ, ವೇದಗಳ ಕಾಲದಲ್ಲಿ ಇತ್ತಲ್ಲ ಅಸ್ಪೃಶ್ಯತೆ, ಅದಲ್ಲ ಅಸ್ಪೃಶ್ಯತೆ, ಇದು ನಿಜವಾದ ಅಸ್ಪೃಶ್ಯತೆ ಇವಾಗಿದೆ. ಆಗ ಬರೀ ಜನಗಳು ಜನಗಳು ಕಿತ್ತಾಡ್ತಿದ್ರು, ಇವತ್ತು ಇವರು ಕ್ಯಾಪಿಟಲಿಸ್ಟು, ಬಂಡವಾಳಶಾಹಿಗಳು ಮತ್ತು ವಿಜ್ಞಾನ ಮತ್ತು ರಾಜಕೀಯದ ಹೆಸರು ಹೇಳ್ಕೊಂಡು, ಸಮಾನತೆ ಹೆಸರು ಹೇಳ್ಕೊಂಡು ಇಡೀ ಸಮಾಜನ ತಿಂದಿ ತೇಗ್ತಾ ಇದ್ದಾರೆ ಇವರು. ಜಾತಿ ಜಾತಿಗಳ ನಡುವೆ ತಂದಿಟ್ಟು ತಮಾಷೆ ನೋಡ್ತಿದ್ದಾರೆ ಇವರು. ಇವರು ಕೇವಲ ಒಂದು ಓಟಿಗೋಸ್ಕರ, 4 ಕಾಸಿಗೋಸ್ಕರ, 40% ಕಮಿಷನ್ಗೋಸ್ಕರ ಜನಗಳನ್ನ ಸಾಯಿಸಿ ತಮಾಷೆ ನೋಡ್ತಿದ್ದಾರೆ ಇವರು. ಇದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಯಾರು ಬುದ್ಧ, ಅಂಬೇಡ್ಕರ್, ಬಸವಣ್ಣನ ಹೆಸರು ಹೇಳ್ಕೊಂಡು ಹಳೆ ಜಾತಿ ಇದನ್ನ ಹೇಳ್ಕೊಂಡು ಓಡಾಡ್ತಾರೋ ಅವ್ರಿಗೆ ಫಸ್ಟು ಅಲ್ಲೇ ಚಪ್ಪಲಿ ಹೊಡೀರಿ ಫಸ್ಟು. ಇವತ್ತಿನ ಬಗ್ಗೆ ಮಾತಾಡೋದು ಕೇಳಿ, ಇವತ್ತಿನ ಬಗ್ಗೆ ಮಾತಾಡದೇ ಯಾರು ಹಳೆ ಕತೆಗಳನ್ನ ಪುರಾಣಗಳನ್ನ ಹೇಳ್ಕೊಂಡು ತಿರುಗ್ತಿದಾರೋ ಇವರೆಲ್ಲ ರಾಜಕೀಯ ಗುಲಾಮರು ಇವರು, ದಳ್ಳಾಳಿಗಳು, ದುಡ್ಡು ಮಾಡ್ಕೊಳಕ್ಕೆ ಹೇಳ್ಕೊಂಡು ಓಡಾಡ್ತಿದ್ದಾರೆ ಅಷ್ಟೇ.